ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು punahchetana ತಜ್ಞ, bengaluru. ಪ್ರೆಸೆಂಟ್ಲಿ ನಾನು ಡಿ ಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು punahchetana ಕೇಂದ್ರ ಪ್ರೈವೇಟ್ ಲಿಮಿಟೆಡ್, vijayanagar, bengaluru ಇದರ ಸಂಸ್ಥಾಪಕ, ನಿರ್ದೇಶಕ ಹಾಗೂ ಮುಖ್ಯ ಫಿಸಿಯೋಥೆರಪಿಸ್ಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಚಿಕಿತ್ಸಾ ಕೇಂದ್ರದಲ್ಲಿ ನಾವು ಲಕ್ವಾ ರೋಗಿಗಳಿಗೆ ಚಿಕಿತ್ಸೆ ನೀಡ್ತೇವೆ. ಅಷ್ಟೇ ಅಲ್ಲದೆ ಇನ್ನಿತರ ಚಿಕಿತ್ಸೆಗಳನ್ನು ಸಹ ನಾವು ನೀಡ್ತೇವೆ. ಉದಾಹರಣೆಗಾಗಿ ಬೆನ್ನು ನೋವು, ಕತ್ತು ನೋವು, ಮಂಡಿ ನೋವು, ಲೇಸರ್ ಚಿಕಿತ್ಸೆ, ಡಯಾಬಿಟಿಸಿಂದ ಆದಂಥ ಗಾಯಗಳನ್ನು ಲೇಸರ್ ಮುಖಾಂತರ ಗುಣಪಡಿಸ್ತೇವೆ. ಅದೇ ರೀತಿ ದೇಹದ ಸಮತೋಲನ ಸಮಸ್ಯೆಗಳು ಅಂದರೆ ಬೆನ್ನು ಉಳುಕಿರೋದು, ಕತ್ತು ಉಳುಕಿನ ಸಮಸ್ಯೆ, ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪೋಲಿಯೋ ಸಮಸ್ಯೆ, ಅದೇ ರೀತಿ ಇನ್ನಿತರ ಯಾವುದೇ ನೋವು ಹಾಗೂ ಉಳುಕಿನ ಸಮಸ್ಯೆಗಳಿಗೆ ನಾವು ಯಶಸ್ವಿ ಚಿಕಿತ್ಸೆಯನ್ನು ನೀಡ್ತೇವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಚಿಕಿತ್ಸಾ ಕೇಂದ್ರವನ್ನು ನಾವು ಲಕ್ವಾ ರೋಗಿಗಳಿಗಂತಲೇ ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದೇವೆ. ಲಕ್ವಾ ರೋಗಿಗಳು ಯಾವುದೇ ವಯೋಮಾನದವರಲ್ಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ತೊಂಬತ್ತಾರು ವಯೋವೃದ್ಧರಿಗೂ ಸಹ ನಾವು ಚಿಕಿತ್ಸೆ ನೀಡ್ತೇವೆ. ಮೊದಲೆಲ್ಲ ಲಕ್ವಾನ ಗುಣಪಡಿಸಲಿಕ್ಕೆ ತುಂಬಾ ಸಮಯ ತಗೊಳ್ತಾ ಇತ್ತು. ಅಂದರೆ ಕೆಲವೊಮ್ಮೆ ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ಇದರಿಂದ ಏನಾಗ್ತಾ ಇತ್ತು ಅಂದ್ರೆ ರೋಗಿಗಳಿಗೆ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಇತ್ತು, ಹಾಗೆ ಆರ್ಥಿಕ ಹೊರೆಯೂ ಸಹ ಹೆಚ್ಚು ಬೀಳ್ತಾ ಇತ್ತು. ಹಾಗಾಗಿ ರೋಗಿಗಳೇನ್ ಮಾಡ್ತಾ ಇದ್ರು ಅಂದ್ರೆ, ಕೆಲವರು ಅರ್ಧಂಬರ್ಧ ಚಿಕಿತ್ಸೆ ತಗೊಂಡು ಅಯ್ಯೋ ನನ್ನ ಕತೆ ಇಷ್ಟೇ, ಮುಂದೇನು ಮಾಡ್ಲಿಕ್ಕಾಗಲ್ಲ ಅಂತ ಕೈ ಬಿಡ್ತಾ ಇದ್ರು. ಹಾಗಾಗಿ ಅವರನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಚಿಕಿತ್ಸಾ ವಿಧಾನಗಳನ್ನು ಸುಧಾರಣೆಗೊಳಿಸುವತ್ತ ಕೆಲಸ ಮಾಡ್ತಾ ಇದ್ದೀವಿ. ಹಾಗೆಯೇ ಯಶಸ್ವಿ ಕೂಡ ಆಗಿದ್ದೀವಿ. ಈಗ ಲಕ್ವ ಚಿಕಿತ್ಸೆ ತುಂಬ ಸುಲಭ. ಈಗ ಲಕ್ವ ರೋಗಿ hospital ಡಿಸ್ಚಾರ್ಜ್ ಆದ ನಂತರ ಪ್ರಥಮ ಹಂತದಲ್ಲಿ ನಮ್ಮ ಹತ್ತಿರ ಬಂದರೆ ಕೇವಲ ಒಂದು ಎರಡರಿಂದ ಮೂರು ತಿಂಗಳ ಒಳಗಡೆನೆ ನಾವು ಅವರನ್ನ ಮತ್ತೆ ಮೊದಲಿನ ಚಲನ ಸ್ಥಿತಿಗೆ ತರಬಹುದು. ಯಾರು ಈಗ ಲಕ್ವ ರೋಗಿಗಳು ವರ್ಷಗಟ್ಟಲೆ, ಈಗ ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ಇಪ್ಪತ್ತೈದು ವರ್ಷ ಆಗ್ಬೋದು, ಅರ್ಧಂಬರ್ಧ ಚಿಕಿತ್ಸೆಗಳನ್ನ ಪಡ್ಕೊಂಡು ಮನೆಯಲ್ಲೇ ಇದ್ರೆ ಅಂಥವರನ್ನೂ ಸಹ ನಾವೀಗ ಮತ್ತೆ ಮೊದಲಿನ ಸ್ಥಿತಿಗೆ ತರ್ಬೋದು. ಈಗ ಒಂದು ಹೊಸ ಮೆಥಡ್ ಬಂದಿದೆ, ಅದು ನ್ಯೂರೋಪ್ಲಾಸ್ಟಿಸಿಟಿ ಅಂತ ನಾವು ಹೇಳ್ತೇವೆ. ಅಂದ್ರೆ ಈ ನ್ಯೂರೋಪ್ಲಾಸ್ಟಿಸಿಟಿಯಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಮೆದುಳಿನ ನರಗಳನ್ನ ಮತ್ತೆ ರೀವೈರಿಂಗ್ ಮಾಡ್ತೇವೆ. ಇದು ಹೊರದೇಶಗಳಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬಟ್ ಭಾರತಕ್ಕೆ ಇದು ಹೊಸದು. ಈಗ ಹೊರಗಡೆ ಎಲ್ಲ ಕೇಳಿರ್ಬೋದು ನೀವು ಸ್ಟೆಮ್ ಸೆಲ್ ಚಿಕಿತ್ಸೆ ಅಂತ. ಇದೇನ್ ಮಾಡ್ತಾರೆ ಅಂದ್ರೆ, ನೀವು ಲ್ಯಾಬಲ್ಲಿ ಮೆದುಳಿನ ನಿಮ್ಮ ಮೂಳೆಗಳಿಂದ, ಅಸ್ಥಿ ಮಚ್ಚೆಯಿಂದ ಕೆಲವು ಸ್ಯಾಂಪಲ್ಸ್ಗಳನ್ನ ತೆಗೆದು ಲ್ಯಾಬಲ್ಲಿ ಆ ನರಗಳನ್ನ ಬೆಳೆಸ್ಬಿಟ್ಟು ಹೊಸದಾಗಿ ಅದನ್ನ ಮತ್ತೆ ಬ್ರೈನ್ಗೆ ಇಂಜೆಕ್ಟ್ ಮಾಡ್ತಾರೆ, ಬೆನ್ನುಹುರಿಗೆ. ಲ್ಯಾಬಲ್ಲಿ ಬೆಳೆಸ್ಬಿಟ್ಟು ಮತ್ತೆ ಬೆನ್ನುಹುರಿಗೆ ಇಂಜೆಕ್ಟ್ ಮಾಡೋದ್ರಿಂದ ಮತ್ತೆ ಅವು ಮೆದುಳಿಗೆ ಕನೆಕ್ಷನ್ಸ್ನ ಪಡ್ಕೊಳ್ತವೆ. ಅದೇ ರೀತಿ ಅದು ತುಂಬಾ ಆರ್ಥಿಕವಾಗಿ ಹೊರೆಯ ಹೊರೆಯಾಗುವಂಥ ಚಿಕಿತ್ಸೆ. ಅದು ಮಾಡಿದ್ರೂ ಸಹ ನೀವು physiotherapy ವ್ಯಾಯಾಮಗಳಿಂದಲೇ ಮತ್ತೆ ನಾವು ಅದನ್ನು ಗುಣಪಡಿಸಬೇಕಾಗುತ್ತೆ. ಅದು ಹೇಗೆ ಮರುಜೋಡಣೆ ಆಗ್ತಾ ಹೋಗುತ್ತೆ ಹಾಗೆ ರೋಗಿ ಅಂಗಾಂಗಗಳು ಏನು ಬಿದ್ದೋಗಿರ್ತವೆ ಆ ಅಂಗಾಂಗಗಳು ಮತ್ತೆ ಚಲನೆಗೊಳ್ತವೆ, ಮತ್ತೆ ಒಂದು ರೀತಿಯಲ್ಲಿ ಹೇಳ್ಬೋದಾದ್ರೆ ಮೆದುಳಿಗೆ ನರಗಳನ್ನು ರೀಪ್ರೋಗ್ರಾಮಿಂಗ್ ಮಾಡಬೇಕಾಗುತ್ತೆ. ಈ ನಮ್ಮ ಸಂಸ್ಥೆ ಡಿ ಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು punahchetana ಕೇಂದ್ರ ಸಂಸ್ಥಾಪನೆಯಾಗಿದ್ದು ಎರಡು ಸಾವಿರದ ಎರಡರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಲಕ್ವಾ ಚಿಕಿತ್ಸಾ ವಿಧಾನಗಳ ಬಗ್ಗೆ ಇಲ್ಲಿ ನಾವು ಸಾಕಷ್ಟು ಸಂಶೋಧನೆಗಳನ್ನು ನಡೆಸ್ತಾ ಬಂದಿದ್ದೇವೆ. ಇದರಲ್ಲಿ ಸಾಕಷ್ಟು ಯಶಸ್ವಿಯನ್ನು ಸಹ ನಾವು ಕಂಡಿದ್ದೇವೆ. ಹಾಗಾಗಿ ನಾವು ಹೇಳೋದಿಷ್ಟೇ, ನಮ್ಮ ಚಿಕಿತ್ಸಾ ಕೇಂದ್ರವನ್ನು ನಾವು ಲಕ್ವಾ ರೋಗಿಗಳಂತೆ ವಿನ್ಯಾಸ ಮಾಡಿದ್ದೇವೆ, ಎಕ್ವಿಪ್ಮೆಂಟ್ಸ್ಗಳನ್ನ ಬದಲಾಯಿಸಿದ್ದೇವೆ, ಚಿಕಿತ್ಸಾ ಸಮಯವನ್ನು ತುಂಬ ಕಡಿಮೆಗೊಳಿಸಿದ್ದೇವೆ. ರೋಗಿಗಳು ನಮ್ಮ ಚಿಕಿತ್ಸೆಗೆ ನಮ್ಮ ರೋಗಿಗಳು ನಮ್ಮ ಸೆಂಟರ್ಗೆ ಬಂದರೆ ನಾವು ಅವರಿಗೆ ಆಶ್ವಾಸನೆ ಕೊಡ್ತೇವೆ, ಅತ್ಯಂತ ಕಡಿಮೆ ಸಮಯದಲ್ಲಿ ಅವರನ್ನು ಮತ್ತೆ ಮೊದಲನೇ ಸ್ಥಿತಿಗೆ ತರುವಂಥ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ವಾಗ್ದಾನವನ್ನು ಸಹ ನಾವು ನೀಡ್ತೇವೆ. ದಯವಿಟ್ಟು ರೋಗಿಗಳು ಹಾಗೂ ರೋಗಿಯ ಸಂಬಂಧಿಗಳು ಈ ನಮ್ಮ ಸೆಂಟರ್ನ ತಮ್ಮ ಚಿಕಿತ್ಸೆಗೋಸ್ಕರ ಬಳಸ್ಕೋಬೋದು. ಹೆಚ್ಚಿನ ಮಾಹಿತಿಗೆ ಈ ಕೆಳಕಂಡ ಅಡ್ರೆಸ್ಸು ಹಾಗೂ ಫೋನ್ ನಂಬರ್ಗೆ ನಮ್ಮನ್ನು ಸಂಪರ್ಕಿಸಿ ಹೆಚ್ಚಿನ ವಿವರವನ್ನು ಪಡೆಯಬಹುದು. ಧನ್ಯವಾದಗಳು.